ಲಕ್ಷ್ಮಿ, ನಿನ್ ಮೇಲಾಣೆ, ನಿನ್ಗೆ ಮೆಷರ್ಮೆಂಟ್ ಕೊಟ್ಮೇಲೆ ನಾನ್ ಜಸ್ಟ್ ಸಲಾಡ್ ಡಯಟಲ್ಲೇ ಇದ್ದೀನಿ. ಪ್ಲೀಸ್ ನನ್ನ ಹತ್ರ ನೋಡ್ಬೇಡ, ಆಲ್ರೆಡಿ ಟೈಮ್ ಆಗ್ತಿದೆ.
ಅಂತ ತನ್ನ ಕಡೆ ಸಿಟ್ಟಿಂದ ನೋಡ್ತಾ ಇದ್ದ ಲಕ್ಷ್ಮಿಯನ್ನ ನೋಡ್ತಾ ಮುದ್ಮುದ್ದಾಗಿ ಹೇಳಿದ್ಲು ಐರಾ. ಇವತ್ತು ಐರಾಳ ಮದ್ವೆ. ಈ ದಿನಕ್ಕಾಗಿ ಅವಳು ಎಷ್ಟು ದಿನದಿಂದ ಕಾದಿದ್ಲು, ಹೇಗೆಲ್ಲ ರೆಡಿ ಆಗ್ಬೇಕು ಅಂತ ಕನ್ಸನ್ನ ಕಂಡಿದ್ಲು ಅವಳಗ್ ಮಾತ್ರ ಗೊತ್ತು. ಈ ನಡುವೆ ಲಕ್ಷ್ಮಿ ಬ್ಲೌಸ್ ಹುಕ್ ಹಾಕೋದಕ್ಕೆ ಹೋದ ಫೋರ್ಸ್ಗೆ ಬ್ಲೌಸಲ್ಲಿದ್ದ ಹುಕ್ ಕಟ್ಟಾಗಿ ಕೆಳಕ್ ಬಿತ್ತು. ಐರಾ ಲಕ್ಷ್ಮಿ ಒಬ್ರು ಮುಖ ಒಬ್ರು ನೋಡ್ತಾ ನಿಂತ್ಕೊಂಡ್ಬಿಟ್ರು. ಆ ಟೈಮ್ಗೆ ಸರಿಯಾಗಿ ಐರಾಳ ಅಪ್ಪ ಸೂರ್ಯಪ್ರಕಾಶ್ ಬಾಗಿಲು ಬಡ್ದಿದ್ರು.
ಐರಾ, ಐರಾ, ಇನ್ ಎಷ್ಟೊತ್ತು ಮೇಕಪ್ ಮಾಡ್ಕೊಂಡಿದ್ ಸಾಕು, ಬೇಗ ಬಾ. ನೀನ್ ಎಷ್ಟೇ ರೆಡಿ ಆದ್ರೂ ಕೂಡ ಎಮ್ಮೆಗೆ ಸೀರೆ ಉಡ್ಸ್ದಂಗಿರತ್ತೆ. ಏನೋ ರಾವ್ ಅವ್ರಿಗೆ ನನ್ನ ಕಂಡ್ರೆ ಅದೇನೋ ಗೌರವ, ಹಾಗಾಗಿ ನೀನ ಮನೆ ತುಂಬಿಸ್ಕೊಳಕ್ ಒಪ್ಕೊಂಡ್ರು. ಅಕ್ಷತ್ ಈಗಾಗ್ಲೇ ಆಲ್ರೆಡಿ ಬೇಜಾರಲ್ಲಿದ್ದಾನೆ, ಅವನು ಕೋಪ ಬರಕ್ ಮೊದ್ಲು ಬಂದ್ ಕೂತ್ಕೋ.
ಅಂತ ಹೇಳಿ ಹೊರಟೋದ್ರು ಐರಾಳ ಅಪ್ಪ ಸೂರ್ಯಪ್ರಕಾಶ್. ಆ ಮಾತನ್ನ ಕೇಳಿಸ್ಕೊಂಡ ಲಕ್ಷ್ಮಿ ಸಮಾಧಾನ ಮಾಡೋದಕ್ಕೆ ಮುಂದಾದ್ಲು. ಐರಾ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ರು ಅದನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಲಕ್ಷ್ಮಿ ಕಡೆ ನೋಡ್ತಾ ಸಣ್ಣದಾಗಿ ಸ್ಮೈಲ್ ಮಾಡ್ತಾ ತನಗಾದ ಅವಮಾನವನ್ನ ಮನ್ಸಲ್ಲೇ ಮುಚ್ಚಿಟ್ಟು
ನೀನೇನ್ ಫೀಲ್ ಆಗ್ಬೇಡ, ಅಪ್ಪ ಯಾವಾಗ್ಲೂ ಹಿಂಗೇನೆ, ಏನಾದ್ರೂ ಒಂದ್ ಹೇಳ್ತಾನೆ ಇರ್ತಾರೆ.
ಅಂತ ಹೇಳ್ತಾ ಇದ್ರೆ ಲಕ್ಷ್ಮಿಗೆ ಐರಾ ಅವಳ ನೋವನ್ನ ಮುಚ್ಚಿಡೋದಕ್ಕೆ ನೋಡ್ತಾ ಇದ್ದಾಳೆ ಅಂತ ಗೊತ್ತಾಗಿ ತಾನು ಕೂಡ ಬೇಜಾರಲ್ಲಿರೋದನ್ನ ಮರೆಮಾಚಿ,
ಲಕ್ಷ್ಮಿ, ಏನಾದ್ರೂ ಮಾಡು, ಬೇಗ ಹೋಗ್ಬೇಕು, ಈ ಬ್ಲೌಸ್ನ ಸೆಟ್ ಮಾಡು.
ಹ್ಮ್.
ಹೇ, ಅಲ್ಲಿ ಕ್ಲಿಪ್ ಇತ್ತಲ್ಲ, ಕ್ಲಿಪ್ ಹಾಕ್ ನೋಡು.
ಅದೇ ಕಣೆ, ಈ ಅಪ್ಪಂದ್ರು ಯಾವಾಗ್ಲೂ ಹೀಗೇನೆ. ಆದ್ರೂ ನಿನ್ಗೇನ್ ಕಡ್ಮೆ ಅಕ್ಕ? ನಿನ್ ಮುಖ ನೋಡುದ್ರೆ ಆ ಚಂದ್ರನೇ ನಾಚ್ಕೊಳ್ತಾನೆ. ನಾನೇನಾದ್ರೂ ಹುಡ್ಗ ಆಗಿದ್ರೆ ಸಿನ್ಮಾದಲ್ಲಿ ಹೀರೋ ಥರ ಫೈಟ್ ಮಾಡಿ ನಿನ್ನ ಎತ್ತಾಕೊಂಡ್ ಹೋಗಿ ಮದ್ವೆ ಆಗ್ತಿದ್ದೆ. <laughs>
ಅ, ಹ್ಮ್?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಐರಾ.